ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಸೀನಿಯರ್ ಅಜಯ್ ಗೌಡ ಸಂಪರ್ಕದಲ್ಲಿದ್ದಾರೆ. ಅಜಯ್ ಗೌಡ, ನೀವು ಫಾಲೋ ಮಾಡ್ತಾ ಇದ್ದೀರಿ, ಎಲ್ಲಿದೆ ಈಗ ವಾಹನ?
ರಾಮ, ಈಗ ಇದೀಗ ಆರೋಪಿಗಳನ್ನ ನೇರವಾಗಿ ಕೋರಮಂಗಲದ ಜಡ್ಜ್ ನಿವಾಸಕ್ಕೆ ಹಾಜರುಪಡಿಸೋದಕ್ಕೆ ಕೂಡ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡು ಎಲ್ಲಾ ಆರೋಪಿಗಳು, ಅದರಲ್ಲೂ 5 ಜನ ಆರೋಪಿಗಳನ್ನ ಮಾತ್ರ, ಅಂದ್ರೆ ಉಳಿದ ಇಬ್ರು ಆರೋಪಿಗಳನ್ನ ನಾಳೆ ಹಾಜರುಪಡಿಸ್ತೀವಿ ಅಂತೇಳಿ ಪೊಲೀಸರ ಮಾಹಿತಿ ಕೂಡ ಇದೆ. ಅದೇ ರೀತಿಯಾಗಿ 5 ಜನ ಆರೋಪಿಗಳನ್ನ ಈಗಾಗಲೇ ನ್ಯಾಯಾಧೀಶರ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಹಾಜರುಪಡಿಸೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗ್ತದೆ. ಪ್ರಮುಖವಾಗಿ ಇಲ್ಲಿ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಿಂದ ನೇರವಾಗಿ ಕೋರಮಂಗಲಿಗೆ ಕರೆದೊಯ್ಯುವಂತ ಕೆಲಸವನ್ನ ಮಾಡ್ಲಾಗ್ತದೆ. ಅದೇ ರೀತಿಯಾಗಿ ಅಲ್ಲಿ ಹೋಗುವಂತ ಸಂದರ್ಭದಲ್ಲೂ ಕೂಡ ಟ್ರಾಫಿಕ್ ಸಾಕಷ್ಟು ಇದೆ. ಜೊತೆಗೆ ಫಾಲೋ ಮಾಡ್ಕೊಂಡು ಹೋಗುವಂತ ಸಂದರ್ಭದಲ್ಲೂ ಕೂಡ ಈಗಾಗಲೇ ಪೊಲೀಸರು ಕೂಡ ಅಲ್ಲೇ ಮಾಹಿತಿಯನ್ನು ಕೊಟ್ಟಿದ್ರು, ಯಾವುದೇ ರೀತಿಯಾಗಿ ರ್ಯಾಶ್ ಡ್ರೈವಿಂಗ್ ಮಾಡಬೇಡಿ, ಫಾಲೋ ಮಾಡಬೇಡಿ ಅಂತೇಳಿ ಮಾಧ್ಯಮದವ್ರಿಗೂ ಕೂಡ ACP ಆಗಿರುವಂತಹ ಭರತ್ ರೆಡ್ಡಿ ಅವರು ಕೂಡ ಸೂಚನೆಯನ್ನ ಕೊಟ್ಟಿದ್ರು. ಅದನ್ನು ಕೂಡ ಫಾಲೋ ಮಾಡ್ತಾ ಇದೀವಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕೋರಮಂಗಲದ ನ್ಯಾಷನಲ್ ಗೇಮ್ಸ್ ವಿಲೇಜ್ ಏನಿದೆ ಅಲ್ಲಿ ನ್ಯಾಯಾಧೀಶರ ನಿವಾಸ ಇದೆ, ಅಲ್ಲಿಗೆ ಹಾಜರುಪಡಿಸೋದಕ್ಕೆ ಸಿದ್ಧತೆ ಮಾಡ್ಕೊಂಡು ಪೊಲೀಸರು ಕೂಡ ಈಗಾಗಲೇ ಹೊರಟಿದ್ದಾರೆ. ಯಾಕಂದ್ರೆ ಇವತ್ತು 5:45ಗೆ ಕೋರ್ಟ್ ಕೂಡ ಹಾಲ್ ಏನಿದೆ ಅಲ್ಲಿ ಕಲಾಪ ಮುಗಿದು ಹೋಗುತ್ತೆ. ಹೀಗಾಗಿ ಆ ನ್ಯಾಯಾಧೀಶರು ಮನೆಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿಗೆ ಹಾಜರುಪಡಿಸಬೇಕು ಅಂತೇಳಿ ಸೂಚನೆಯನ್ನ ಕೊಡ್ಲಾಗಿತ್ತು. ಅದೇ ರೀತಿಯಾಗಿ ಪೊಲೀಸರು ಕೂಡ ಮನವಿನ ಮಾಡಿದ್ರು, ಒಂದು ಅರ್ಧ ಗಂಟೆ ಎಕ್ಸ್ಟೆಂಡ್ ಮಾಡಬೇಕಾಗಿ ಮನವಿನ ಕೂಡ ಮಾಡಿದ್ರು. ಹಾಗಾಗಿ 5:30ಗೆ ಮುಗಿಯುವಂತ ಕಾಲವನ್ನ 6 ಗಂಟೆವರೆಗೂ ಕೂಡ ಜಡ್ಜ್ ಅವರು ಕೂಡ ಪೀಠದಲ್ಲೇ ಇದ್ರು. ಆದ್ರೆ ಇನ್ನೂ ಮತ್ತಷ್ಟು ಲೇಟ್ ಆಗುತ್ತೆ, ಯಾಕಂದ್ರೆ ಇನ್ನ ಇಬ್ರು ಆರೋಪಿಗಳು ಚಿತ್ರದುರ್ಗದಿಂದ ಕರೆತರುವಂತ ಕೆಲಸವನ್ನ ಮಾಡ್ತಾ ಇದ್ರು. ಹೀಗಾಗಿ ಸಾಕಷ್ಟು ಸಮಯ ಬೇಕಾಗುತ್ತೆ, ಯಾಕಂದ್ರೆ ಅವ್ರು ಬರೋದಕ್ಕೂ ಕೂಡ ಸಾಕಷ್ಟು ಅದೇ ಬರೋಬ್ಬರಿ 3 ಅವರ್ 3.5 ಅವರ್ ಬೇಕಾಗಿತ್ತು. ಹೀಗಾಗಿ ನ್ಯಾಯಾಧೀಶರಿಗೆ ಗಮನಕ್ಕೆ ತಂದ್ರು. ನಂತರ ನ್ಯಾಯಾಧೀಶರು ಸೂಚನೆಯನ್ನು ಕೊಟ್ಟರು, ಕೋರಮಂಗಲದಲ್ಲಿ ಇರುವಂತ ನಿವಾಸಕ್ಕೆ ಬಂದು ಹಾಜರುಪಡಿಸಿ ಅಲ್ಲಿ ಮಿಕ್ಕಿದ್ದು ನೋಡೋಣ ಅಂತ ಹೇಳ್ಬಿಟ್ಟು ಮಾಹಿತಿಯನ್ನು ಕೊಟ್ಟಿದ್ರು. ಹೀಗಾಗಿ ಕೋರಮಂಗಲದ ನಿವಾಸಕ್ಕೆ ಆರೋಪಿಗಳನ್ನ 5 ಜನ ಆರೋಪಿಗಳನ್ನ ಹಾಜರುಪಡಿಸೋದಕ್ಕೆ ಈಗಾಗಲೇ ಕರೆದೊಯ್ಯಲಾಗ್ತಾ ಇದೆ. ಅದೇ ರೀತಿಯಾಗಿ ಇಬ್ರು ಆರೋಪಿಗಳ ಏನಿದ್ದಾರೆ ಅವರನ್ನ ನಾಳೆ ಪ್ರೊಡ್ಯೂಸ್ ಮಾಡುವಂತ, ಅಂದ್ರೆ ಓಪನ್ ಕೋರ್ಟ್ಗೆ ಕೂಡ ನಾಳೆ ಹಾಜರುಪಡಿಸೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ರಾಮ್, ಒಟ್ನಲ್ಲಿ ಈ ಒಂದು ಆರೋಪಿಗಳಿಗೆ ಇವತ್ತು ಆಲ್ಮೋಸ್ಟ್ ಪರಪ್ಪನ ಅಗ್ರಹಾರಕ್ಕೆ ನ್ಯಾಯಾಂಗ ಬಂಧನಕ್ಕೆ ಕಳಿಸುವಂತ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಆರೋಪಿಗಳನ್ನ ಅಲ್ಲಿಗೆ ಕಳಿಸ್ಬೇಕು ಅಥವಾ ಯಾಕಂದ್ರೆ ಬೇಲ್ ಪಡೆದಂತ ದರ್ಶನ್ ಕೂಡ ಬಳ್ಳಾರಿ ಜೈಲಿನಲ್ಲಿ ಇದ್ರು. ಅದೇ ರೀತಿಯಾಗಿ ಆರೋಪಿಗಳು ಕೂಡ ಬೇರೆ ಬೇರೆ ಜಿಲ್ಲಾ ಕಾರಾಗೃಹದಲ್ಲಿ ಇದ್ರು. ಹೀಗಾಗಿ ಬೇಲ್ ಪಡೆದಂತ ಜಾಗಕ್ಕೆ ಮತ್ತೆ ಶಿಫ್ಟ್ ಆಗ್ಬೇಕು ಅನ್ನೋ ಮಾತುಗಳು ಕೂಡ ಇದೆ. ಯಾಕಂದ್ರೆ ಟ್ರಯಲ್ ಸ್ಟಾರ್ಟ್ ಆದಂತ ಸಂದರ್ಭದಲ್ಲಿ ಕೋರ್ಟ್ಗೆ ಆರೋಪಿಗಳು ಫಿಸಿಕಲ್ ಅಪಿಯರೆನ್ಸ್ ಬೇಕಾಗುತ್ತೆ. ಹೀಗಾಗಿ ಬಳ್ಳಾರಿಗೆ ಜೈಲಿಗೆ ಏನಾರ ಶಿಫ್ಟ್ ಮಾಡ್ತು ಅಂದ್ರೆ ಅಲ್ಲಿ ಓಡಾಟ ಒಂದೇ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಸಾಕಷ್ಟು ಕಷ್ಟ ಆಗುತ್ತೆ. ಯಾಕಂದ್ರೆ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಬೇಕಾಗುತ್ತೆ. ಅದೇ ರೀತಿಯಾಗಿ ಅತಿ ಹೆಚ್ಚಾಗಿ ಅಭಿಮಾನಿಗಳು ಇರೋದ್ರಿಂದ ಹುಚ್ಚಾಟವನ್ನ ಮರೆಯುವಂತ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಪೊಲೀಸರ ಒಂದು ಆ ಸೆಕ್ಯೂರಿಟಿ ವೈಫಲ್ಯ ಆಯ್ತು ಅಂದ್ರೆ ಅಲ್ಲೂ ಕೂಡ ಪೊಲೀಸರಿಗೆ ಮತ್ತೆ ಕೆಟ್ಟ ಹೆಸರು ಬರುತ್ತೆ. ಹೀಗಾಗಿ ಆ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ರೆಡಿ ಇಲ್ಲ. ಹೀಗಾಗಿ ಪೊಲೀಸರ ಪರ ವಕೀಲರು ಕೂಡ ಎಲ್ಲ ಆರೋಪಿಗಳನ್ನ ಪರಪ್ಪನ ಅಗ್ರಹಾರಕ್ಕೆ ಕಳಿಸ್ಬೇಕು ಅಂತ ಹೇಳಿ ಮನವಿಯನ್ನ ಮಾಡೋದು ಅಂತ ಸಾಧ್ಯತೆ ಇದೆ. ಹೀಗಾಗಿ ಎಲ್ಲ ಆರೋಪಿಗಳನ್ನು ಕೂಡ ಪರಪ್ಪನ ಅಗ್ರಹಾರಕ್ಕೆ ಅಂದ್ರೆ ಜೆಸಿಗೆ ಕೊಡುವಂತ ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ಒಂದ್ ಕಡೆ ಪೊಲೀಸರ ಪರ ವಕೀಲರು ಕೂಡ ಅಲ್ಲಿ ಮನವಿನ ಮಾಡ್ತಾರೆ. ಹೀಗಾಗಿ ಆಲ್ಮೋಸ್ಟ್ ಎಲ್ಲಾರನ್ನೂ ಕೂಡ ಪರಪ್ಪನ ಅಗ್ರಹಾರಕ್ಕೆ ಕಳಿಸೋದಕ್ಕೆ ಈಗಾಗಲೇ ಮನವಿನ ಮಾಡೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ನಡೆಸಿಕೊಳ್ಳಲಾಗ್ತಾ ಇದೆ. ರಾಮ್, ಕಾದ್ ನೋಡ್ಬೇಕಾಗುತ್ತೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಆರೋಪಿಗಳನ್ನ ಜಡ್ಜ್ ನಿವಾಸಕ್ಕೆ ಹಾಜರುಪಡಿಸಿದ ನಂತರ ಮುಂದಿನ ಹಂತದಲ್ಲಿ ಯಾವ ರೀತಿಯಾಗಿ ಆದೇಶವನ್ನ ಹೊರಡಿಸ್ತಾರೆ ನ್ಯಾಯಾಧೀಶರು ಅನ್ನೋದನ್ನ ಸಾಕಷ್ಟು ಕುತೂಹಲ ಇರುವಂತದ್ದು. ರಾಮ್.
ಅಜಯ್, ಒಂದು ಈಗ ಟ್ರಾಫಿಕ್ ಕೂಡ ಸಂಜೆ ಅಂತ ಅಂದ್ರೆ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಹೆಂಗೆ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದ್ದಾರಾ ಅಥವಾ ಝೀರೋ ಟ್ರಾಫಿಕ್ ಏನಾದರೂ ಮಾಡಿದಾರಾ? ಯಾಕಂತಂದ್ರೆ ದೂರ ಇದೆ ಹಾಗಾಗಿ. ಇದ್ರ ಜೊತೆಗೆ ಈ ದರ್ಶನ್ ಫ್ಯಾನ್ಸ್ ಹುಚ್ಚಾಟ ಜೋರಾಗಿತ್ತಂತೆ, ಲಾಠಿ ಚಾರ್ಜ್ ಕೂಡ ನಡೆದಿದೆ ಪೊಲೀಸ್ ಠಾಣೆ ಮುಂಭಾಗ. ಏನಾದರೂ ಫಾಲೋ ಅಪ್ ಮಾಡ್ತಿದ್ದಾರಾ ಅವರು ಕೂಡ?
ರಾಮ್, ಸದ್ಯದ ಮಾಹಿತಿ ಪ್ರಕಾರ, ಯಾಕಂದ್ರೆ ಕಳೆದ ಬಾರಿ ಯಾವಾಗ ಈ ಒಂದು ಕೊಲೆ ಪ್ರಕರಣ ಬೆಳಕಿಗೆ ಬರ್ತೋ ಆ ಒಂದು ಸಂದರ್ಭದಲ್ಲಿ ಕೂಡ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ, ಯಾಕಂದ್ರೆ ಅರೆಸ್ಟ್ ಮಾಡಿರುವಂತದ್ದು ಕಾಮಾಕ್ಷಿ ಪಾಳ್ಯ ಪೊಲೀಸ್ನವರು, ಆ ಒಂದು ಠಾಣೆಯಲ್ಲಿ ಈ ಒಂದು ಕೊಲೆಯ ಆ ಕೇಸ್ ದಾಖಲಾಗಿತ್ತು. ಆದ್ರೆ ಅಲ್ಲಿ ಕಾಮಾಕ್ಷಿ ಪಾಳ್ಯ ತುಂಬಾ ಕಂಜೆಸ್ಟೆಡ್ ಏರಿಯಾ, ಜೊತೆಗೆ ಸ್ಟೇಷನ್ ಕೂಡ ತುಂಬಾ ಚಿಕ್ಕದಾಗಿದೆ. ಹೀಗಾಗಿ ಅವರನ್ನ ಎಂಕ್ವೈರಿ ಮಾಡೋದಕ್ಕೆ ಅಂತಾನೆ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳನ್ನ ಇಡಲಾಗಿತ್ತು. ಅಲ್ಲಿ ಕೂಡ ಎಂಕ್ವೈರಿನ ಮಾಡಲಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಕೂಡ ಅರೆಸ್ಟ್ ಆದಂತ ಸಂದರ್ಭದಲ್ಲಿ ಸಾಕಷ್ಟು ಅಭಿಮಾನಿಗಳು ಆ ಒಂದು ಸ್ಟೇಷನ್ ಸುತ್ತಮುತ್ತಲ ಕೂಡ ಸಾಕಷ್ಟು ಜನ ಏನು ಅಭಿಮಾನಿಗಳು ಕೂಡ ಸೇರ್ಕೊಂತಾ ಇದ್ರು. ಹೀಗಾಗಿ ಬ್ಯಾರಿಕೇಡ್ ಅನ್ನ ಹಾಕಿ ಅಲ್ಲಿ ಒಂದು ಶಾಲನ್ನ ಹಾಕಿ ಕೂಡ ಒಂದು ಪ್ರೊಟೆಕ್ಷನ್ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡಿದ್ರು. ಆದ್ರೂ ಕೂಡ ಹುಚ್ಚಾಟ ಬಿಡದಂತ ಅಭಿಮಾನಿಗಳಿಗೆ ಇವತ್ತು ಕೂಡ ಲಾಠಿ ಚಾರ್ಜ್ ಆಗಿದೆ. ಕಳೆದ ಬಾರಿ ಅರೆಸ್ಟ್ ಆದಂತ ಸಂದರ್ಭದಲ್ಲಿ ಕೂಡ ಅವಾಗ್ಲೂ ಪೊಲೀಸರು ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಿದ್ರು. ಇವತ್ತು ಕೂಡ ಅತಿ ಹೆಚ್ಚಾಗಿ ಸಂಖ್ಯೆಯಲ್ಲಿ ಯಾವಾಗ ದರ್ಶನ್ ಅವರು ನೇರವಾಗಿ ಅರೆಸ್ಟ್ ಆಗಿದ್ದಾರೆ, ಮನೆಯಲ್ಲಿ ಅರೆಸ್ಟ್ ಆಗಿದ್ದಾರೆ ಅಂತ ಹೇಳಿ ಮಾಹಿತಿ ಸಿಕ್ತು, ಸಾಕಷ್ಟು ಅಭಿಮಾನಿಗಳು ಕೂಡ ಅಲ್ಲಿ ನೆರೆಯುವಂತ ಸಾಧ್ಯತೆ ಇತ್ತು. ಹೀಗಾಗಿ ಅದಕ್ಕೆ ಬೇಕಾದಂತ ಸಿದ್ಧತೆಯನ್ನ ಬ್ಯಾರಿಕೇಡ್ ಅನ್ನ ಹಾಕಿ ಪೊಲೀಸರು ಕೂಡ ಹೆಚ್ಚು ಹೆಚ್ಚಾಗಿ ಭದ್ರತೆಯನ್ನು ಕೂಡ ಕೊಟ್ಟಿದ್ರು. ಆ ಒಂದು ಸಂದರ್ಭದಲ್ಲಿ ಮತ್ತೆ ಆ ಸ್ಟೇಷನ್ ಮುಂಭಾಗಕ್ಕೆ ಅತಿ ಅತಿ ಹೆಚ್ಚು ಜನ ಬರ್ತಾ ಇದ್ರು. ಜೊತೆಗೆ ಅಲ್ಲಿ ಬ್ಯಾರಿಕೇಡ್ ಅನ್ನ ದಾಟ್ಬಿಟ್ಟು ಬರ್ತಾ ಇದ್ರು. ಹೀಗಾಗಿ ಪೊಲೀಸರು 2-3 ಸಲ ವಾರ್ನಿಂಗ್ ಅನ್ನು ಕೊಟ್ರು. ಆದ್ರೂ ಕೂಡ ಅಭಿಮಾನಿಗಳು ಹುಚ್ಚಾಟವನ್ನ ಮೆರೆದಿದ್ರು. ಹೀಗಾಗಿ ಪೊಲೀಸರು ಅನಿವಾರ್ಯವಾಗಿ ಆ ಒಂದು ಲಾಠಿ ಚಾರ್ಜ್ ಅನ್ನ ಮಾಡಿ ಅಲ್ಲಿರುವಂತಹ ಅಭಿಮಾನಿಗಳನ್ನ ಓಡಿಸುವಂತ ಕೆಲಸವನ್ನ ಮಾಡಿದ್ರು. ಕೆಲವರು ಅಭಿಮಾನಿಗಳು ಕೂಡ ಟೂ ವೀಲರ್ ಅಲ್ಲಿ ಫಾಲೋ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಪೊಲೀಸರು ಯಾವಾಗ ಒಂದು ಆರೋಪಿಗಳು ಇರುವಂತ ವ್ಯಾನ್ ಇದೆ ಅದು ಮೂವ್ಮೆಂಟ್ ಆಗುತ್ತೋ ನಂತರ ಇಮಿಡಿಯೇಟ್ ಆಗಿ ಅಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಿ ಅಡ್ಡವನ್ನ ಹಾಕಿ ಆಲ್ಮೋಸ್ಟ್ ಎಲ್ಲರನ್ನು ಕೂಡ ತಡೆಯುವಂತ ಕೆಲಸವನ್ನ ಮಾಡಿದ್ರು. ಹೀಗಾಗಿ ಇನ್ನೇನು ಕೆಲವೇ ನಿಮಿಷಗಳು ಬಾಕಿ ಇದೆ. ಇನ್ನೊಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು 20 ನಿಮಿಷ, ಅಂದ್ರೆ ಯಾವುದೇ ಝೀರೋ ಟ್ರಾಫಿಕ್ ಇಂದ ಆರೋಪಿಗಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ. ಬಟ್ ಸಿಗ್ನಲ್ ಮೂವ್ಮೆಂಟ್ ಆಗುವಂತ ಸಂದರ್ಭದಲ್ಲಿ ಅಲ್ಲಿರುವಂತ ಲೋಕಲ್ಗೆ ಸ್ಟೇಷನ್ ಇನ್ಫಾರ್ಮ್ ಮಾಡಿದ್ದಾರೆ ಫ್ರೀ ಮೂವ್ಮೆಂಟ್ ಬಿಡಬೇಕು ಅಂತ ಹೇಳಿ. ಆದ್ರೆ ಝೀರೋ ಟ್ರಾಫಿಕ್ ಅಂತ ಏನಿಲ್ಲ, ಫ್ರೀ ಮೂವ್ಮೆಂಟ್ ಇರ್ಲಿ ಅಂತ ಹೇಳ್ಬಿಟ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಆರೋಪಿಗಳನ್ನ ಕರೆದೊಯ್ಯುವಂತ ಕೆಲಸ ಆಗ್ತಾ ಇದೆ. ಜೊತೆಗೆ ಕೆಲವೇ ನಿಮಿಷಗಳು ಅಂದ್ರೆ ಮ್ಯಾಕ್ಸಿಮಮ್ 20ರಿಂದ 25 ನಿಮಿಷದ ಒಳಗಾಗಿ ನ್ಯಾಯಾಧೀಶರ ಒಂದು ನಿವಾಸಕ್ಕೆ ತಲುಪುವಂತ ಆಗುತ್ತೆ ಆ ಒಂದು ಸಂದರ್ಭದಲ್ಲಿ. ರಾಮ್.
ಅಜಯ್, ಈಗ ಎಲ್ಲ ಆರೋಪಿಗಳನ್ನ ಅಂದ್ರೆ ಈಗ 5 ಜನ ಆರೋಪಿಗಳನ್ನ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಅದಾದ ನಂತರ ಪ್ರಕ್ರಿಯೆ ಹೇಗಿರುತ್ತೆ, ಏನ್ ಮಾಡ್ತಾರೆ ಅಲ್ಲಿ?
ಇಲ್ಲಿ ಕೇವಲ ಇಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ ಕೊಟ್ಟಂತ ಆದೇಶವನ್ನ ಯಾವುದೇ ರೀತಿಯಾಗಿ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಆರೋಪಿಗಳನ್ನ ನೇರವಾಗಿ ಜಡ್ಜ್ ಮುಂದೆ, ಯಾಕಂದ್ರೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿತ್ತು, ಈ ಒಂದು ನೋಟಿಸ್ ತಲುಪಿದ ನಂತರ 24 ಗಂಟೆ ಒಳಗಾಗಿ ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು, ಅರೆಸ್ಟ್ ಮೆಮೋವನ್ನ ಕೊಡಬೇಕು, ಯಾಕಾಗಿ ಅರೆಸ್ಟ್ ಅನ್ನ ಮಾಡ್ತಾ ಇದೀವಿ ಅಂತೇಳಿ. ಹೀಗಾಗಿ ಅವೆಲ್ಲ ಪ್ರೊಸೀಜರ್ನ ಪೊಲೀಸ್ನವರು ಈ ಒಟ್ಟು 7 ಜನ ಪೈಕಿ 5 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿ ಆ ಪ್ರೊಸೀಜರ್ ಅನ್ನು ಕೂಡ ಮಾಡಲಾಗಿದೆ. ಅರೆಸ್ಟ್ ಪ್ರೊಸೀಜರ್ ನ ಜೊತೆಗೆ ಮೆಮೊ ಕೂಡ ಕೊಡಲಾಗಿದೆ. ಅದೇ ರೀತಿಯಾಗಿ ಈಗ ಇಬ್ಬರನ್ನ ಏನು ಚಿತ್ರದುರ್ಗದಿಂದ ಜಗದೀಶ್ ಹಾಗೂ ಅನುಕುಮಾರ್ ಏನಿದ್ದಾರೆ ಅವ್ರನ್ನು ಕೂಡ ಚಿತ್ರದುರ್ಗದಿಂದ ಅವ್ರನ್ನ ಅರೆಸ್ಟ್ ಮಾಡಿ ಇಲ್ಲಿಗೆ ಕರ್ಕೊಂಡು ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಡಿಲೇ ಆಗಿತ್ತು. ಹೀಗಾಗಿ ಅವ್ರನ್ನ ನಾಳೆ ಪ್ರೊಡ್ಯೂಸ್ ಅನ್ನ ಮಾಡ್ತಾರೆ. ಹೀಗಾಗಿ ಅವರ ಒಂದು ಅರೆಸ್ಟ್ ಪ್ರೊಸೆಸ್ ಕೂಡ ಈಗಾಗಲೇ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ಮಾಡಲಾಗ್ತಾ ಇದೆ. ಅದೇ ರೀತಿ 5 ಜನ ಆರೋಪಿಗಳನ್ನ ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಅಲ್ಲಿ ಯಾವುದೇ ರೀತಿಯಾದಂತಹ ವಾದ ಪ್ರತಿವಾದ ಏನೂ ಇರೋದಿಲ್ಲ. ಕೇವಲ ಆರೋಪಿಗಳನ್ನ ಜೆಸಿಗೆ ಬಿಡುವಂತ ಸಾಧ್ಯತೆ ಇದೆ. ಹೀಗಾಗಿ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಯಾವ ಜೈಲಿಗೆ ಶಿಫ್ಟ್ ಅನ್ನ ಮಾಡಬೇಕು, ಒಂದು ದರ್ಶನ್ ಹಿಂದೆ ಬೇಲ್ ಪಡೆದಂತ ಸಂದರ್ಭದಲ್ಲಿ ಬಳ್ಳಾರಿ ಜೈಲಲ್ಲಿ ಇದ್ರು, ಅಲ್ಲಿಗೆ ಬಿಡ್ಬೇಕಾ ಅಥವಾ ಪರಪ್ಪನ ಅಗ್ರಹಾರದಲ್ಲಿ ಬಿಡ್ಬೇಕಾ ಅಥವಾ ಬೇರೆ ಜಿಲ್ಲಾ ಕಾರಾಗೃಹಕ್ಕೆ ಬಿಡ್ಬೇಕಾ, ಇಷ್ಟೇ ಅಲ್ಲಿ ಮಾತುಕತೆ ಆಗುತ್ತೆ. ಹೀಗಾಗಿ ಆಲ್ಮೋಸ್ಟ್ ಎಲ್ಲ ಅಡ್ವೊಕೇಟ್ಸ್ ಕೂಡ ಹೇಳುವಂತ ಮಾತುಗಳು ಕೂಡ ಒಂದೇ. ಆಲ್ಮೋಸ್ಟ್ ಇದನ್ನ ಎಲ್ಲ ಆರೋಪಿಗಳನ್ನ ಪರಪ್ಪನ ಅಗ್ರಹಾರಕ್ಕೆ ಬಿಡುವಂತ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದ್ರೆ ದೂರದ ಕಾರಾಗೃಹ, ಜಿಲ್ಲಾ ಕಾರಾಗೃಹಕ್ಕೆ ಅಥವಾ ಬಳ್ಳಾರಿ ಕಾರಾಗೃಹಕ್ಕೆ ಬಿಡೋದಕ್ಕೆ ಆಗಲ್ಲ, ಫಿಸಿಕಲ್ ಅಪಿಯರೆನ್ಸ್ ಬೇಕು ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಖಡಕ್ ಸೂಚನೆಯನ್ನ ಕೊಟ್ಟಿದೆ. ಹೀಗಾಗಿ ಅವರು ಯಾವಾಗ ಯಾವಾಗ ಟ್ರಯಲ್ ಇರುತ್ತೆ, ಅಂದ್ರೆ ವಾರಕ್ಕೆ ಒಮ್ಮೆ ಇರ್ಬೋದು ಅಥವಾ 10 ದಿನಕ್ಕೆ 2 ಬಾರಿ ಇರ್ಬೋದು. ಟ್ರಯಲ್ ಸ್ಟಾರ್ಟ್ ಅಂತ ಸಂದರ್ಭದಲ್ಲಿ ಆರೋಪಿಗಳನ್ನ ಫಿಸಿಕಲ್ ಅಪಿಯರೆನ್ಸ್ ನ ಮಾಡ್ಬೇಕಾಗುತ್ತೆ. ಹೀಗಾಗಿ ಅಲ್ಲಿ ಅಷ್ಟು ದೂರದಿಂದ ಟ್ರಾವೆಲ್ ಮಾಡೋದಕ್ಕೂ ಕೂಡ ಸಾಕಷ್ಟು ಹಿಂಸೆ ಆಗುತ್ತೆ ಪೊಲೀಸ್ನವ್ರಿಗೂ ಕೂಡ. ಸೆಕ್ಯೂರಿಟಿಯನ್ನ ಕೂಡ ಸೆಕ್ಯೂರಿಟಿ ಲ್ಯಾಪ್ಸ್ ಆದ್ರೆ ಅದಕ್ಕೂ ಕೂಡ ಪೊಲೀಸರ ಒಂದು ಹಣೆಯ ಮೇಲೆ ಈ ಒಂದು ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಬರುತ್ತೆ. ಹೀಗಾಗಿ ಆ ರಿಸ್ಕ್ ನ ತಗೊಳ್ಳೋದು ಬೇಡ ಅಂತೇಳಿ ಪರಪ್ಪನ ಅಗ್ರಹಾರಕ್ಕೆ ಮನವಿ ಮಾಡುವಂತ ಸಾಧ್ಯತೆ ಇದೆ. ಹೀಗಾಗಿ ನ್ಯಾಯಾಧೀಶರು ಯಾವ ಪರಪ್ಪನ ಅಗ್ರಹಾರಕ್ಕೆ ಕೊಡ್ತಾರ ಅಥವಾ ಬೇರೆ ಜಿಲ್ಲಾ ಕಾರಾಗೃಹಕ್ಕೆ ಆರೋಪಿಗಳನ್ನ ಕಳಿಸ್ತಾರ ಅನ್ನೋದು ಸದ್ಯದ ಕುತೂಹಲ ಇರುವಂತದ್ದು. ರಾಮ್.
ಅಜಯ್, ಈಗ 5 ಜನ ಇದ್ದಾರೆ, ಇನ್ನು ಇಬ್ಬರು ಚಿತ್ರದುರ್ಗದಿಂದ ಬರ್ತಾ ಇದ್ದಾರೆ. ಅವರು ಏನಾದರೂ ಇವತ್ತೇ ಹಾಜರಾಗ್ತಾರಾ ಅಥವಾ ಏನು ಆ ಪ್ರೊಸೀಜರ್ ಯಾವ ರೀತಿ ಆಗಿರುತ್ತೆ? ನಾಳೆ ಏನಾದರೂ ಅವಕಾಶ ಇರುತ್ತಾ?
ರಾಮ್, ಸದ್ಯಕ್ಕೆ ಈಗಿನ ಮಾಹಿತಿ ಸಿಕ್ಕಿರುವಂತದ್ದು ಸದ್ಯ 5 ಜನ ಆರೋಪಿಗಳನ್ನ ಮಾತ್ರ ಈಗ ನ್ಯಾಯಾಧೀಶರ ಒಂದು ಕೋರಮಂಗಲದಲ್ಲಿರುವಂತಹ ನಿವಾಸಕ್ಕೆ ಹಾಜರುಪಡಿಸ್ತಾರೆ. ಇನ್ನು ಉಳಿದಂತ ಇಬ್ರು ಆರೋಪಿಗಳು ಅನುಕುಮಾರ್ ಆಗಿರ್ಬೋದು, ಜಗದೀಶ್ ಆಗಿದ್ದಾರೆ, ಏನಿದ್ದಾರೆ ಇವ್ರನ್ನ ಅಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ಬೆಂಗಳೂರಿಗೆ ಕರೆತರುವಂತ ಕೆಲಸ ಮಾಡಿದ್ರು. ಅದರಲ್ಲೂ ಕೂಡ ಚಿತ್ರದುರ್ಗದಿಂದ ಇಲ್ಲಿಗೆ ಬರೋಕ್ಕೆ ಬರೋಬ್ಬರಿ 4 ಗಂಟೆಗಳ ಟ್ರಾವೆಲ್ ಬೇಕಾಗುತ್ತೆ. ಹೀಗಾಗಿ ಅದು ಅರೆಸ್ಟ್ ಪ್ರೊಸೆಸ್ ಕೂಡ ಜಾಸ್ತಿ ಹೊತ್ತು ಟೈಮ್ ಬೇಕಾಗುತ್ತೆ. ಹೀಗಾಗಿ ಇಲ್ಲಿ ಐದು ಜನ ಆರೋಪಿಗಳು ಏನಿದ್ರು ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಲಾಗಿತ್ತು ಬೆಂಗಳೂರಲ್ಲಿ. ಹೀಗಾಗಿ ಅವರ ಒಂದು ಅರೆಸ್ಟ್ ಪ್ರೊಸೀಜರ್ ನ ಮುಗಿಸಿ ಮೆಮೋವನ್ನ ಕೊಟ್ಟು ನಂತರ ಈಗ ಅವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ಬೇಕು ಅಂತ ಹೇಳಿ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗಿತ್ತು. ಆದ್ರೆ ಆ ಕೋರ್ಟ್ ಕಲಾಪ ಕೂಡ ಟೈಮಿಂಗ್ಸ್ ಕೂಡ ಮುಗ್ದೋಯ್ತೆ. ಹೀಗಾಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋದಕ್ಕೆ ಈಗಾಗಲೇ ಕರ್ಕೊಂಡು ಹೋಗ್ತಾ ಇದ್ರೆ. ಇನ್ನು ಉಳಿದ ಆರೋಪಿಗಳನ್ನ ನಾಳೆ ಓಪನ್ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಒಂದು ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತದೆ. ಅಂದ್ರೆ ಅವ್ರದ್ದು ಒಂದು ಅರೆಸ್ಟ್ ಪ್ರೊಸೆಸ್ ಅನ್ನ ಮಾಡ್ಬೇಕಾಗುತ್ತೆ. ಜೊತೆಗೆ ಆರೋಪಿಗಳಿಗೆ ಅರೆಸ್ಟ್ ಮೆಮೊ ಯಾಕಾಗಿ ಅರೆಸ್ಟ್ ಮಾಡ್ತಾ ಇದೀವಿ ಅಂತ ಹೇಳಿ ಅರೆಸ್ಟ್ ಮೆಮೋನ ಕೊಡ್ಬೇಕಾಗುತ್ತೆ. ಇವೆಲ್ಲ ಪ್ರೊಸೀಜರ್ ಲೇಟ್ ಆಗುತ್ತೆ ಅಂತ ಹೇಳಿ ಸದ್ಯಕ್ಕೆ ಅವರನ್ನ ಇನ್ನು ಉಳಿದ ಆರೋಪಿಗಳನ್ನ ಇಬ್ಬರನ್ನ ಮಾತ್ರ ನಾಳೆ ಓಪನ್ ಕೋರ್ಟ್ಗೆ ಸಿಟಿ ಸಿವಿಲ್ ನ 64ನೇ ಹಾಲ್ಗೆ ಒಂದು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಸದ್ಯಕ್ಕೆ ಇವ ಬಂಧಿತ ಆಗಿರುವಂತ ಅರೆಸ್ಟ್ ಆಗಿರುವಂತಹ 5 ಜನ ಆರೋಪಿಗಳನ್ನ ಕೋರಮಂಗಲದಲ್ಲಿರುವಂತಹ ಜಡ್ಜ್ ನಿವಾಸಕ್ಕೆ ಹಾಜರುಪಡಿಸಿ ಅಲ್ಲಿಂದ ಅವ್ರನ್ನ ಪರಪ್ಪನ ಅಗ್ರಹಾರಕ್ಕೆ ಕಳಿಸುವಂತ ಸಿದ್ಧತೆಯನ್ನ ಪೊಲೀಸರು ಮಾಡ್ಕೊಂತಾ ಇದ್ದಾರೆ. ರಾಮ್, ಅದ್ ನೋಡ್ಬೇಕಾಗುತ್ತೆ ಇವತ್ತು ಜಡ್ಜ್ ಯಾವ ನಿರ್ಧಾರಕ್ಕೆ ಬರ್ತಾರೆ. ಒಂದು ವೇಳೆ ಪರಪ್ಪನ ಅಗ್ರಹಾರಕ್ಕೆ ಕಳಿಸ್ತಾರ ಅಥವಾ ಜಿಲ್ಲಾ ಕಾರಾಗೃಹ ಬೇರೆ ಬೇರೆ ಯಾವ್ದೋ ಅದಕ್ಕೂ ಕಳಿಸ್ತಾರ ಅನ್ನೋದು ಈಗ ಸಾಕಷ್ಟು ಒಂದು ಯೋಚನೆ ಇದೆ, ಕುತೂಹಲ ಕೂಡ ಇದೆ Ram.
Yes, thank you Ajay Gowda ತಮ್ಮೆಲ್ಲ ಮಾಹಿತಿಗಾಗಿ.